ಇಲ್ಲಿ ನೋಡಿಲ್ಲಿ ಗೈಸ್, ಇವತ್ತಿನ ಟಿಫನ್ ನಮ್ಮಮ್ಮ ರೊಟ್ಟಿ ಮಾಡ್ತವ್ರೆ ಗೈಸ್. ರೊಟ್ಟಿಗೆ ಏನೋಗಾನು ಸಾಂಬಾರ್.
ಸಾರು.
ರೊಟ್ಟಿಗಮ್ಮ ಏನಾರು ಗೊಡ್ಗಾರ ಏನಾದ್ರು ಮಾಡಿದಿದ್ರೆ?
ಕಾಯಿ ಚಟ್ನಿ ಮಾಡ್ತೀನಿ.
ಬೇಡ, ಗೊಡ್ಗಾರ.
ಗುಡ್ಗಾರ ಮಾಡೋಕ್ಕೆ ತುಪ್ಪ ಖಾಲಿಯಾಗಿದೆ.
ತರ್ತೀನಿ ಈಗ GRBದು ಅಂಗಡಿಯಿಂದ.
GRB ಚೆನ್ನಾಗಿರಲ್ಲ.
ಗೈಸ್, ನಿನ್ನೆ ಇಲ್ಲೆಲ್ಲ ಕ್ಲೀನ್ ಮಾಡಿದ್ಕೆ ಇವಾಗ ಎಷ್ಟು ಚೆನ್ನಾಗಿ ಕಾಣ್ತೈತೆ ನೋಡಿ ಅಮ್ಮ. ಮುಂಚೆಗಿಂತ ಸ್ಕ್ರೀನ್ ಹಾಕಕ್ಕಿಂತ ನೋಡು, ಇದೇ ಎಷ್ಟು ಚೆನ್ನಾಗಿ ಕಾಣ್ತೈತೆ.
ಯಾಕೆ ಗುಜ್ರಿ ಐಟಮ್ ಇತ್ತಲ್ಲ ಅಲ್ಲಿ, ಕಸದ ಐಟಮ್, ಗುಜ್ರಿ ಐಟಮ್ ಅಲ್ಲ ಅದು.
ಅದ್ಯಾಗ ನಿಂಗೆ ರೊಟ್ಟಿಂಗ್ ಪೀಸ್ ಪೀಸ್ ಮಾಡ್ಕೊಂಡಿದ್ಯಲ್ಲ? ಹಾಂ.
ಬಿಸಿಗೆ ಬೇಗ ಬೇಗ ತಿನ್ಬೇಕು ಅಂತ.
ಅಯ್ಯೋ, ಹಿಂಗೆ ಪೀಸ್ ಪೀಸ್ ಮಾಡ್ಕೊಂಡ್ರೆ ಬೇಗ ಬೇಗ ತಿನ್ನಕ್ಕಾಯ್ತದ. ಗೈಸ್, ಈಗ ರೀಸೆಂಟ್ ಬ್ಲಾಗ್ಸಲ್ಲಿ ನೋಡಿದ್ರಿ, ನನ್ನ ವಿವೋ ಫೋನಿಂದು ಡಿಸ್ಪ್ಲೇ ಎಲ್ಲ ಹೋಗಿತ್ತು. ಅದನ್ನು ಆರ್ಡರ್ ಬೇರೆ ಕೊಟ್ಬಿಟ್ಟು ಬಂದಿದ್ದೆ. ಬಟ್ ನಿನ್ನೆ ಹಂಗೆ ಫೋನ್ ಅಲ್ಲ ಮೆಸೇಜ್ ಮಾಡಿದರು, ಇದು ನಿಮ್ಮದು ಡಿಸ್ಪ್ಲೇ ಬಂದೈತೆ ಸರ್, ಬನ್ನಿ ಶಾಪಿಗೆ ಅಂತ. ಸರಿ ಆಯ್ತು ಅಂದ್ಬಿಟ್ಟು ಈಗ ಇವಾಗ ಹೋಗ್ಬಿಟ್ಟು ಬರ್ತಿದ್ದೀನಿ ಗೈಸ್. ಡಿಸ್ಪ್ಲೇ ಜೊತೆಗೆ ಬ್ಯಾಟ್ರಿ ಕೂಡ ನೋಡಿ ಇಲ್ಲಿ ಸ್ವಲ್ಪ ಬ್ಯಾಟ್ರಿ ಬೇರೆ ಬಲ್ಜ್ ಆಗಿದೆಯಾ ಸ್ವಲ್ಪ, ಮತ್ತೆ ಬ್ಯಾಟ್ರಿ ಪ್ಯಾಕಪ್ಪು ಸ್ವಲ್ಪ ಕಡಿಮೆ ಆಗಿದೆ. ಇವಾಗ ಶಾಪಿಗೆ ನಾನು ಸಾತ್ವಿಕ್ ಹೋಗಿ ಬರೋಣ ಅಂತ. ಕ್ಯಾಮ ಸರ್, ಇದು ಹಂಗಂತ ಅಲ್ಲಿ ಹಿಂದೆ ಕ್ಯಾಮ್ರಿಂದ ಫಾಗ್ ತುಂಬ್ಕೊಂಡಿದೆ ಅನ್ಸುತ್ತೆ, ಅದು ಹೋಗ್ಸಕ್ಕಾಗುತ್ತೆ ನೋಡಿ. ಕ್ಲಿಯರ್ ಆಗಿದೆ ಹೌದಾ? ಹಾಂ.
ಏರ್ಟೆಲ್.
ಏರ್ಟೆಲ್ಲು.
ಎಲ್ಲಿರೋದು?
ಅದೇ ಎಲ್ಲಿ ಗೊತ್ತಾ, ಕರೆಕ್ಟಾಗಿ ವಿವೋ ಶೋರೂಮೇ ಆಪೋಸಿಟ್ಟು.
ಇದು ವಿವೋ ಶೋರೂಮು.
ಇದು ಬರೀ ಸರ್ವಿಸ್ ಇದು. ಎಲ್ಲಿ ಗೊತ್ತಾ, ಅದೇ Malnad cafe opposite, MG road.
MG road.
Guys, ನಮ್ಮ ಸಾತ್ವಿಕ್ ಕೆನೆಗ ಇದು ಏರ್ಟೆಲ್ ಆಫೀಸಿಗೆ ಬೇರೆ ಹೋಗ್ಬೇಕಂತ, ನನ್ನ ಗರ್ಲ್ ಫ್ರೆಂಡ್ಗೆ ಏನೋ ಸಿಮ್ ಗಿಫ್ಟ್ ಕೊಡ್ತೇನಂತೆ. ಅಲ್ಲಿ ಬರ್ಡೇ ಯಾವತ್ತು?
ಯಾವುದೋ ತಡಿ, ಅಲ್ಲಿ ನೀನೇ ಕೇಳು. ನಾನು ಹೇಳ್ತೀನಿ, ನಂಗೆ ಕೇಳು, ನನಗೆ ಒಂಥರ.
ಏನಂತ ಕೇಳಲಿ? ಚೆನ್ನಾಗಿರೋ ಸಿಮ್ ನಂಬರ್ ತಾಳಣ.
ನಂದು ನಂಬರು ಮುಂಚೆ ಪ್ರೀಪೇಡ್ ಇತ್ತು, ಆಮೇಲೆ ಅದು ಪೋಸ್ಟ್ ಪೇಡ್ ಆಯಿತು.
ಗೈಸ್, ಮನೆಗೆ ಬಂದಾಯ್ತು ಗೈಸ್, ಫೋನೆಲ್ಲ ತಗೊಂಡು. ಅಮ್ಮ, ಹೆಂಗಮ್ಮ ಅನ್ಸೈತಿ ಈಗ ಫೋನು?
ಚೆನ್ನಾಗಿದೆ.
ಮಲಗಿದ್ರು ಗೈಸ್. ಆ್ಯಕ್ಚುಲಿ ಈಗ ಜಸ್ಟ್ ಬಂದೆ, ಬಟ್ ನಮ್ಮಮ್ಮ ಮಲಗಿದ್ರು. ಅಂದರೆ ಹೊಟ್ಟೆ ಬೇರೆ ಹಸಿತಿತ್ತಾ, ಅದಕ್ಕೆ ಸುಮ್ಮನೆ ಹೋಗಿ ಅಡುಗೆ ಮನೇಲಿ ಹೋಗಿ ಚೆಕ್ ಮಾಡಿದೆ, ಬಂದಿತ್ತು, ಬಂದೊಂದು ತಿಂದೆ. ಮಂಜೂರಿ.
ಆಯ್ತಾ? ಸರಿ ಆಯ್ತಾ?
ಹಾಂ, ಸರಿ ಆಯ್ತು. ಗೈಸ್ ನೋಡಿ, ನಮ್ಮ ಗಾನಿ ಹಿಂಗೆ ಹೋಗ್ತಾಳೆ, ಹಿಂಗೆ ಬರ್ತಾಳೆ ಕಾಲೇಜಿಗೆ.
ನೋಡೋದಕ್ಕೆ ಟೆಂಪಲ್ ಗ್ಲಾಸ್ ಹಾಕಿಸ್ಕೊಂಬಂದಿಲ್ಲ.
ಹಾಕ್ಸ್ತೀನಿ ಹಾಕ್ಸ್ತೀನಿ.
ಅಲ್ಲಿಂದನೇ ಬಂದಿದ್ದೀಯ, ಹಾಕಿಸ್ತೀನಿ ಅಂದರೆ ಹಾಕಿಸ್ಕೊಂಡ್ ಬರ್ಬೇಕಾಗಿತ್ತಲ್ವಾ?
ಮ್ಯಾಥ್ಸ್ ಕ್ಲಾಸ್ ಇತ್ತು.
ಮ್ಯಾಥ್ಸ್ ಕ್ಲಾಸ್ ಇತ್ತಾ? ಹ್ಞೂ, ಮತ್ತೆ ಹೋಗ್ಬೇಕು ತಾನೆ?
ಸರ್ ಬಂದಿರ್ಲಿಲ್ಲ.
ಹ್ಞೂ, ಅದಕ್ಕೆ ನೀನು ಬಂದ್ಬಿಡೋದ ಮನೆಗೆ.
ಹಾ.
ಗೈಸ್ ನೋಡಿ ಇಲ್ಲಿ, ಏ ಬೈಲೆ ಕ್ಲಾಸಿಗೆ ನಾನೇ ತಗತ್ತೀನಿ ಈಗ, ತಗೋಬ ಬುಕ್ಕು.
ಬಂದ್ ಏ ಹೋಗು ಸುಮ್ಮನೆ.
ಅಲ್ಲಿ ಕೇಕ್ ಕೂಡ ಅಣ್ಣಂಗೆ ಹೇಳ್ತೀನಿ.
ಕೇಕಾ? ಯಾವ ಕೇಕು? ಯಾರು ಬರ್ತಡೆ? ಹಾಂ, ನಿಂದು?
ನಂದೆ.
ಓ, ವರ್ಷಕ್ಕೆ ಎರಡೆರಡು ಸಲ ಮಾಡ್ಕೊತಿದ್ಯಾ?
ಬೇಗ ಹೋಗಿ ಬೇಗ ಅಂತ.
ಹಂಗ ಹಂಗಾರೆ ಬೇಗ ಹಂಗೆ ನಂಗೂ ಅಣ್ಣಂಗೆಲ್ಲ ಮದುವೆ ಮಾಡ್ಬಿಡು ನಿನ್ನ ಸೊಸೆದಿರು.
ಬಲಗೈಲಿ ಎಡಗೈಲಿ ಎರಡು ಕೈಲಿ ತಿನ್ನೋದೆಲ್ಲ.
ಏನು ಬಲಗೈ ಎಡಗೈ ಎರಡು ಕೈಯಲ್ಲಿ ತಿನ್ನೋದು?
ಹಂಗ್ ತಿನ್ನಿಸ್ತಾರೆ ಅಂತ ಸೊಸೆ.
ಓ, ಹಂಗಂದ. ಗೈಸ್, ಗಾನು ಮಧ್ಯಾಹ್ನ ಹಂಗೆ ಮಲ್ಕೊಳ್ಳ, ಅದಕ್ಕೆ ಎದ್ದಳು ಸಾಕು, ಎಲ್ಲಾದರೂ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ತಿದ್ದೀನಿ ಬಾ. ಗೈಸ್, ಆ್ಯಕ್ಚುಲಿ ನಾನು ಮಲಗಿದ್ದೆ ಸ್ವಲ್ಪ ಹೊತ್ತು. ಆಮೇಲೆ ನಮ್ಮ ಅಜ್ಜಿ ಧಾರಾವಾಹಿ ನೋಡ್ತಿದ್ರು ಆ ಫೋನಲ್ಲಿ, ಆ ಸೌಂಡಿಗೆ ಹತ್ಲಾಗಿ ಎದ್ದೆ. ಇವಾಗ ಗಾನವಿನ ಎಬ್ರಿಸೋಣ ಅನ್ನಿಸ್ತು. ಈಗ ಗಾನವಿಗೂ ಈಗ ಎಬ್ರಿಸ್ದೆ. ಈಗ ನಾನು ಗಾನ ಎಲ್ಲರೂ ಬೈಕಲ್ಲಿ ಒಂದು ರೌಂಡ್ ಹೋಗ್ಬಿಡ್ತೀವಮ್ಮ. ಏನಾದ್ರು ಕೆಲಸ ಆಯ್ತಾ? ಏನಿಲ್ಲ ಅಲ್ವಾ? ಆಲ್ಮೋಸ್ಟ್ ಎಲ್ಲ ಮನೆಯೆಲ್ಲ ಫುಲ್ಲು ಕ್ಲೀನೆಲ್ಲ ಮಾಡ್ಕೊಂಡು ಆಗೈತೆ ಅಲ್ವೇನಮ್ಮ? ಆಲ್ಮೋಸ್ಟ್ ಎಲ್ಲ ಆಗೈತಲ್ವಾ? ಅಡುಗೆ ಮನೆ
ಅದೊಂದು ಸ್ವಲ್ಪ.
ಅದೊಂದು ಸ್ವಲ್ಪನಾ? ಆಯ್ತಾ ಗೈಸ್, ಅಡುಗೆ ಮನೆ ಅದೊಂದು ಸ್ವಲ್ಪ, ಆಮೇಲೆ ಇನ್ನೊಂದೇನು ಫ್ರಂಟು ಫ್ರಂಟು ಸ್ವಲ್ಪ ಅದೊಂದು ಐತೆ.
ಸ್ಟ್ಯಾಂಡ್ ಅದು ಮಾಡಬೇಕು ನೀನು ಗಾನ ಸೇರ್ಕೊಂಡು ಮಾಡಿ.
ಗೈಸ್ ನೋಡಿ ಹೆಂಗ್ ಬಂದು ಕುತ್ಕತ್ತಾಳೆ. ಹೋಗಿ ಮುಖ ತೊಳ್ಕೊಂಡ್ ಬಾ ಅಂದ್ರೆ ಹಿಂಗೆ ಕುತ್ಕತ್ತಾಳೆ. ಹೋಗ್ಗಾನು
ಸರಿ.
ಎದ್ದೇಳು, ಈಗ ನೀರ್ ಹಾಕ್ತೀನಿ ಈಗ ಮತ್ತೆ.
ನಾನು ಎಬ್ಬಿಸ್ತೀನಿ.
ಅಮ್ಮ, ಇದು ಸಂಜೆ ಹಂಗೆ ಇದಕ್ಕೆ ಹೋಗೋಣ ಆಸ್ಪತ್ರೆಗೆ, ಅದೇ ನಿನ್ನ ರಿಪೋರ್ಟು ಇಸ್ಕೊಬರೋಣ ಅಥವಾ ಸುಮ್ಮನೆ ಹ್ಞೂ ಅಂತಿದ್ಯಾ?
ಇಲ್ಲ, ಹೋಗೋಣ.
ಹಾಂ.
ಅಜ್ಜಿನೊಂಚೂರು ಒಂದು.
ಗೈಸ್, ಈವ್ನಿಂಗ್ ಬಿಸಿಲು ಹೆಂಗೈತೆ ನೋಡಿ, ಒಳ್ಳೆ ಬಿಸಿಲೈತೆ ಅಜ್ಜಿ ಇವತ್ತು. ಅಂದರೆ ಮಧ್ಯಾಹ್ನ ಎಲ್ಲ ಅಷ್ಟ್ ಜಾಸ್ತಿ ಇರಲಿಲ್ಲ ಅಜ್ಜಿ, ಇವಾಗ ಇವಾಗ ಬಂದೈತೆ ಮಾತ್ರ ಸಖತ್ತಾಗಿ ಬಿಸಿಲು ಹೊಡಿತೈತೆ.
ಈಗ.
ಗೈಸ್, ಈ ಬಿಸಿಲಲ್ಲಿ ಮಾತ್ರ ಮನೆ ಒಳಗಡೆ ಯಾರು ಕೂಡ್ತಾರೆ ಅವ್ರು ನಿಜವಾಗ್ಲೂ ದಡ್ರೆ ಗುರು, ನಿಜವಾಗ್ಲೂ ಹೇಳ್ತೀನಿ. ಇಂಥ ಬಿಸಿಲಲ್ಲಿ ಹೊರಗಡೆ ಬರೋದು ಬಿಟ್ಟು ಹೆಂಗೈತೆ ನೋಡಿ ಇಲ್ಲಿ, ಸಖತ್ತಾಗೈತೆ. ಅದಕ್ಕೆ ಈಗ ಒಂದು ರೈಡಿಗ ಹೋಗ್ಬಿಟ್ಟು ಬರೋಣ. ಇನ್ನೇ ನಾರ್ಮಲ್ ಟೋಲ್ ಕಡೆಗೆ ಹೋಗ್ಬಿಟ್ಟು ಒಂದೊಂದು ಕಾಫಿನ ಟೀನ ಕುಡ್ಕೊಂಡು ಬರೋಣ.
ನೀವು ಹೋಗು.
ಹಚ್ಕ ಬೇಗ. ಗೈಸ್ ನೋಡಿ ಇಲ್ಲಿ ಪೌಡ್ರ್ ಹಾಕ. ಸರಿ ಅದು ಆಯ್ತು, ಪೌಡ್ರ್ ಹಾಕ.
ನೀನ್ ಆಫ್ ಮಾಡಲ್ಲ, ಹಾಕ್ತೀನಿ.
ನೀನು ಹಚ್ಕೋಬೇಕೀಗ. ಈಗ ನೀನು, ನಾನು ಆಫ್ ಮಾಡ್ತಿದ್ದೆ, ಬಟ್ ನೀನು ಯಾಕೆ ಹಿಂಗೆ ಆಡ್ದೆ? ಈಗ ನೀನು ಹಚ್ಕೊ. ನಾನು ಬಾಗನ್ ಸುಮ್ಮನೆ ಟೈಮ್ ಮಾಡಬೇಡ.
ನೀನ್ ಆಫ್ ಮಾಡು.
ಗೈಸ್, ನಮ್ಮ ಗಾನವಿ ರೆಡಿ ಆಗೋ ಅಷ್ಟೊತ್ತಿಗೆ ನಮ್ಮ ಚೋಕ್ರಿನ ವಾರ್ಮಪ್ಪಿಗೆ ಬಿಡೋಣ ಗುರು. ಎಲ್ಲರೂ ಹೊರಡೋಕ್ಕಿಂತ ಮುಂಚೆ warm up is must needed.
ಗೈಸ್, ಆಕ್ಚುಲಿ ಇವಾಗ ಹಾಕೊಂಡಿರೋದು ನಾನು ಇದು ಹಾಫ್ ಹೆಲ್ಮೆಟ್, ಅದಕ್ಕೆ ಜಾಸ್ತಿ ಸ್ಪೀಡಲ್ಲಿ ಏನೂ ಹೋಗ್ತಿಲ್ಲ. ಯಾಕಂದ್ರೆ ಇಡ್ಕ ಇಡ್ಕ ಇಡ್ಕ, ರೆಡ್ ಸಿಗ್ನಲ್ ಬೇರೆ ಬಿದ್ದೈತೆ. 60 ಸೆಕೆಂಡ್ಸ್ ಕಾಯ್ಬೇಕು. ಗೈಸ್, ಆ್ಯಕ್ಚುಲಿ ಬರ್ತಿರ್ಬೇಕಾದ್ರೆ ಬರೀ 90ಲೇ ಕ್ರೂಸ್ ಮಾಡ್ಕೊಂಡು ಬನ್ನ, ಅದಕ್ಕೆ ಸ್ವಲ್ಪ ಆ್ಯಾವ್ರೇಜ್ ಮೈಲೇಜು ಸ್ವಲ್ಪ ಜಾಸ್ತಿ ಆಗೈತೆ. 28 ಇತ್ತು, ಇವಾಗ 29.3 ತೋರಿಸ್ತಿದೆ ನೋಡಿ ಇಲ್ಲಿ. ಬಟ್ ನಾನು ಮ್ಯಾನ್ಯಲಿ ಆಗಿ ಯಾವತ್ತೂ ಚೆಕ್ ಮಾಡಿಲ್ಲ ಗುರು, ಬರೀ ಓಡೋಮೀಟ್ರಲ್ಲೇ ನೋಡ್ಕೊಂಡು ನಂಬಿರೋದು ಮೈಲೇಜು. ನನ್ನ ಪ್ರಕಾರ ಇನ್ನೂ ಸ್ವಲ್ಪ ಜಾಸ್ತಿ ಕೊಡ್ತೈತೆ ಅಂತ ನಂಗೆ ಅನಿಸುತ್ತೆ ಈ ಹೈವೇ ಸೈಡಲ್ಲೆಲ್ಲ. ಈಗ ಇಲ್ಲೇ ಎಲ್ಲಿ ಚಾಯೋ ಕಾಫಿನ ಏನಾರು ಕುಡಿಯೋಣ ಅಂತ ಇಲ್ಲಿ ಬಂದಿದ್ದೀವಿ. ಗನೋ, ಏನು ಕಾಫಿನ ಚಾಯ?
ಅಲ್ಲ ತೂಕ.
ಹಾ, ನಾನು ಎದ್ರೆ ಹೋದೆ ಗುರು. Bro, 2 coffee. ಹಾಂ ಗೈಸ್, ಇಲ್ಲಿ ಇನ್ನೊಂದು ಅಡ್ವಾಂಟೇಜು ಏನಂದರೆ, ಇಲ್ಲಿ ನೋಡಿ, ಇಲ್ಲಿ ಮೇಲೆ ಬಂದು ಆರಾಮಾಗಿ ಕುತ್ಕೊಂಡು ಕಾಫಿ ಟೀ ಏನಾರು ಕುಡಿಬೋದು ಆರಾಮಾಗಿ, ವ್ಯೂ ನೋಡ್ಕೊಂಡು. ಈಗ ನೋಡು ಹೆಂಗೈತೆ.
ಅಲ್ಲಿ ಏನ್ ಐತೆ?
ನೋಡು ಇಲ್ಲಿ ಬ್ಯಾಕ್ಗ್ರೌಂಡ್ ನೋಡು, ಈ ಗ್ರೀನರಿ, ಈ ಸಣ್ಣದ್ರಲ್ಲೂ ನಾವು ಎಂಜಾಯ್ ಪಡಬೇಕು ಲೈಫಲ್ಲಿ, ತಿಳ್ಕೊ. ಬರ್ತಿರ್ಬೇಕಾರೆ ನಮ್ಮ ಗಾನವಿ ಏನಂತಿದ್ಲು ಗೊತ್ತಾ? ಅಲ್ಲ, ಅದು ಯಾಕೆ ಇಲ್ಲಿ ಪ್ರತಿ ಸಲ ಇಲ್ಲಿಗೆ ಬರ್ತೀಯಲ್ಲ ಬರ್ತೀಯಲ್ಲ ಅಂತಾಳೆ. ಅದು ಬೈಕು ಓಡ್ಸೋನಿಗೆ ಗೊತ್ತು ಗಾನು. ನೀನೀಗ ದೊಡ್ಡಮ್ಮನ ಸ್ಕೂಟಿ ರೆಡಿ ಆಗೈತಲ್ವಾ, ತಗ ಹೇಳ್ತೀನಿ. ಆ್ಯಕ್ಚುಲಿ ನಾನು ಏನಾರು ಹಿಂಗೆ ಬೈಕಲ್ಲಿ ಎಲ್ಲೇ ಹೋದ್ರು ತಗೊಳ್ಳೋದೇ ಚಾಯ್, ಹೇಳ್ಬೇಕು ಅಂದರೆ ಹಿಂಗೆ ಕಾಫಿ ತಗೊಳ್ಳೋದೇ ಇಲ್ಲ. ಅರೆ ನನ್ನ ಜೊತೆಗಿರೋರು ಫಸ್ಟು ಹ್ಯಾಪಿಯಾಗಿರಬೇಕು, ಹೂಗಾನು ಆಯಿತಾ, ಕಂಫರ್ಟೇಬಲ್ ಆಗಿರಬೇಕು. ಅದಕ್ಕೆ ಅವರಿಗೆ ವೈಬ್ ಮ್ಯಾಚ್ ಆದಂಗೆ ಅವ್ರು ಏನು ತಗೋತಾರೆ ನಾನು ಅದನ್ನೇ ತಗೊಳ್ಳೋದು, ಗೊತ್ತಾ? ಮತ್ತನ್ ಹೇಳ, ಕಾಫಿ ಕುಡಿತೀಯಾ? ಗೈಸ್, ಆದರೂ ಮಾತ್ರ ಇಲ್ಲಿ ಬಂದು ಕುಡಿಯೋಕೆ ಇಲ್ಲಿ ಏನು ಮಜವಾಗೈತೆ ಅಂದರೆ ಅದರಲ್ಲೂ ಈ ವೆದರ್ಗು ನೋಡಿ, ಇಲ್ಲಿ ಸ್ಕೈ ಎಷ್ಟು ಬ್ಲೂ ಇದೆ, ಸನ್ಸೆಟ್ಟು ಇಲ್ಲಿ ಸಣ್ಣ ನೋಡಿ ಇಲ್ಲಿ, ನೋಡಿ ಎಷ್ಟು ಮಸ್ತು ಅಲ್ವಾ ಗಾನ, ಅಲ್ವಾ? ಮತ್ತೆ ಬರ್ತಿರ್ಬೇಕಾದ್ರೆ ಹೇಳ್ತಿದ್ದೆ, ಮತ್ತೆ ಅದು ಯಾಕೆ ಹಂಗೆ ಬರ್ತೀಯ ಹಿಂಗೆ?
ಮನೇಲೆ ಕುತ್ಕೊಂಡ್ ಮಾಡಿ ಮೇಲೆ ಕುತ್ಕೊಂಡ
ಆದ್ರೆ ಇವೆಲ್ಲ ಹೆಂಗೆ ವಿವೆಲ್ಲ ಎಂಜಾಯ್ ಮಾಡ್ಬೋದಾ?
ಅಲ್ಲಿ ಇದು ಹಿಡ್ಕೊಂಡು ಹಿಂಗ್.
ಗೈಸ್ ಚಲೋ ಚಲೋ, ಈಗ ಹೊರಡೋಣ. ಗಾನು ಬಾಯ್ಲಿ, ಇವಾಗ ಎಲ್ಲಿಗೆ ಹೋಗೋಣ?
ಹಾ, ಗೋಲ್ಗಪ್ಪ.
ಎಲ್ಲಿಗೆ ಹೋಗೋಣ? ಗೋಲ್ಗಪ್ಪ ಬೇಕಾ? ಬಾ. ಗೈಸ್, ನಮ್ ಗಾನಿಗೆ ಗೋಲ್ಗಪ್ಪ ಬೇಕಂತ. ಆಕ್ಚುಲಿ ಹೊರಗಡೆ ಗಾನು ಜಾಸ್ತಿ ತಿನ್ನೋದ್ ಬೇಡ ನಿನ್ನ ಹೊರಗಡೆ, ಆಯ್ತಾ? ಹಾ ನೋಡಿ, ಮಾತಾಡೋದೇ ಇಲ್ಲ, ಹೊರಗಡೆ ತಿನ್ನೋದ್ ಕಡಿಮೆ ಮಾಡೋಣ ಅಂದ್ರೆ.
ಹಾ.
ಸರಿ ಆಯ್ತು ಬಾ.
ಗೈಸ್, ಗಾಡಿನಲ್ಲಿ ಪಾರ್ಕ್ ಮಾಡಿದ್ದೀನಿ. ನಮ್ಮ ಗಾನು ಅಲ್ಲಿಗೆ ಹೋಗಿ ಗೋಲ್ಗಪ್ಪ ಆಲ್ರೆಡಿ ತಿಂತವಳೆ. ನೀನು ಹೋಗಿ ತಿಂತಿರು, ನಾನು ಇಲ್ಲೇ ಇರ್ತೀನಿ ಅಂತ ಅಂದೆ. ವಾ, ರೆಡಿ ಆಗಿದ್ಯಾ? ಇವಾಗ ನೀನೇನ್ ಮಾಡ್ತಿದ್ಯಾ? ಟೀ ಮಾಡ್ತಿದ್ಯಾ? ಹಂಗಾರೆ ಗಾನಿಗೆ ಸ್ವಲ್ಪ ಕೊಡು, ಅಲ್ಲಿ ಕಾಫಿ ಕುಡಿಲಿ ಸ್ವಲ್ಪ, ಇವಾಗ ಟೀ ಆದ್ರೂ ಕುಡೀಲಿ. ಗಾನು, ಸ್ವಲ್ಪ ಟೀ ಕುಡಿ. ಬಂದ ತಕ್ಷಣ ಫೋನು. ಯಾಕಜ್ಜಿ, ಸಪ್ಪೆ ಆಗೈತಾ?
ಅಂದ್ರೆ ಸತ್ತೆ.
ವಾ, ಅಲ್ಲ ಕಣಮ್ಮ, ಅಜ್ಜಿಗೆ ಫುಲ್ ಅಷ್ಟೊಂದು ಸಪ್ಪೆ ಮಾಡ್ಕೊಡ್ತಾರೆ ಟೀನಾ?
ಕುಡ್ದು ನೋಡ್ತೀಯ ಇದು?
ಹಾ.
ಕುಡ್ದು ನೋಡ್ತೀಯಾ?
ಹಾ, ಪಾಪ ಅಜ್ಜಿಗೆ.
ಅದೇ ಅಜ್ಜಿನೂ ನಮ್ಮಂಗೆ ಮೀಡಿಯಮ್ ಕುಡೀಲಿ ಅಂತ.
ಗೈಸ್, ಗಾನವಿ ಅದಕ್ಕೆ ಅಲ್ಲಿ ಸಕ್ಕರೆ ತಂದು ಹಾಕ್ತಾಳೆ ನೋಡಿ. ಗೈಸ್, ನಮ್ಮ ಅಣ್ಣ ಶೆಡ್ಡಿಂದ ಈಗ ಕಾರು ತೆಗ್ದಾಯ್ತಾ. ಈಗ ನಮ್ಮ ಅಮ್ಮನ್ನೀಗ ಕರಿಯನ್. ಅಯ್ಯ ಅಜ್ಜಿ, ಅಯ್ಯೋ, ಹೇಳ್ಬೇಕು ತಾನೆ.
ಗಾನ್ ಬಂದು ಯಾರು?
ಗೈಸ್, ಆ್ಯಕ್ಚುಲಿ ಇವಾಗ ಇದು ಮಲ್ಲಿಗೆದು ಸ್ಪ್ರೇ ಹೊಡೆದ್ನಾ? ಮಲ್ಲಿಗೆನ ಇದು? ಇದು ಯಾವ್ದಿದು? ಯಾವುದೋ ಗೊತ್ತಿಲ್ಲ ಬಿಡು ಗುರು. ಆಯ್ತಾ, ಇದು ರೂಮ್ ಫ್ರೆಶ್ನರು ಸುಗಂಧರಾಜ.
ಸುಗಂಧರಾಜ.
ಆಯ್ತಾ, ಅದು ಸ್ಪ್ರೇ ಹೊಡೆದೆ.
ಅದು ಗಮನೆ ಗಮ
ಅದಕ್ಕೆ ನಮ್ಮ ಅಜ್ಜಿಗೆ ಇಷ್ಟ ಆಗ್ತದೆ. ಈಗ ಮೂಗ್ ಮುಚ್ಕೊಂಡವ್ರೆ.
ಮದುವೆಲಿ ಹಾರ ಬರ್ತದಲ್ಲ ಮಗ ಒಕ್ಕಂಗೆ, ಅದು ಹೂವಿನ ಗಂಬುಗಳಲ್ಲಿ ಮದುವೆ ಮನೆ ಅನ್ಸೋದು.
ಯಾವ್ದಜ್ಜಿ? ಸುಗಂಧರಾಜ?
ಸುಗಂಧರಾಜ.
ಸುಗಂಧ ರಾಣಿ ಅಂತ ಇಲ್ವಾ?
ಇಲ್ಲ.
ಹೂಗಳೆಲ್ಲ ಅದೊಂದೇ ಅಲ್ವಾ ಅಜ್ಜಿ ಹುಡ್ಗನ ಹೆಸರಿರೋದು?
ಹಾಂ, ಸುಗಂಧರಾಜ.
ನೀನು ಅಣ್ಣ ಹೋಗಿರ್ತೀರಮ್ಮ?
ಏಯ್ ಬಾರ ಇಳ್ದು.
ಅಲ್ಲ, ಅಜ್ಜಿ ಎಲ್ಲ ಇರಲ್ವಲ್ಲಮ್ಮ?
ಅಜ್ಜಿ ಅಣ್ಣ ಇರ್ತಾನೆ ಬಾ.
ಓ,
ಅಣ್ಣಂಗೆ ಅಜ್ಜಿ ಸರಿ, ಅಜ್ಜಿಗೆ ಅಣ್ಣ ಸರಿ.
ಪ್ರಭು ನಾನು ಹೇಳ್ತೀನಿ.
ನಾನು ಇಟ್ಕೊಳ್ಳಲ್ಲ.
ಓಕೆ. ತಗ ಅಮ್ಮ, ಆಯ್ತು ಹಂಗೆ ಪರ್ಸು.
ಹ್ಮ್.
ಗನ, ನಿಂಗೇನಮ್ಮ?
ನನಗೆ ಸಮೋಸ.
ಸಮೋಸ. ಅಕಸ್ಮಾತ್ ಸಮೋಸ ಇಲ್ಲ ಅಂದ್ರೆ?
ಸಮೋಸ ಇಲ್ಲ ಅಂದ್ರೆ ಮಸಾಲೆ ಪುರಿ.
ಮಸಾಲೆ. ಗೈಸ್, ಇವತ್ತು ಗಾನವಿ ಏನು ತಗತ್ತೋಳಿ, ಇವತ್ತು ನಾನೀಗ ಅದನ್ನೇ ತಗತ್ತಿರೋದು. ನೋಡಿ ಇಲ್ಲಿ ಸಮೋಸ ತಗೊಂಡಿದ್ದೀನಿ. ಸ್ವಲ್ಪ ಟೇಸ್ಟ್ ಮಾಡಮ್ಮ.
ಮಗ ಬೇಗ ಅವನು ನಾವಿದ್ದಂಗೆ ಬಂದಿತ್ಲಾಗೆ ಹೋದ.
ಇದೂನು ಸ್ವೀಟ್ ಅದು.
ಹಾಂ,
ಮಗ ಇವಾಗ.
ಅಜ್ಜಿ ಚೆನ್ನಾಗೈತಾ ಅಜ್ಜಿ ಮಸಾಲೆ? ಚೆನ್ನಾಗೈತಲ್ಲ? ಮತ್ತೊಂದು ಪ್ಲೇಟ್ ಹೇಳ ಅಜ್ಜಿ.
ಅಲ್ಲಿ ಇದನ್ನೇ ಮುಗಿಸ್ಲಿಕ್ಕೆ.
ಗೈಸ್, ಮನೆಗೆ ಬಂದಾಯ್ತು. ಗೈಸ್, ಮನೆಗೆ ಬಂದ ತಕ್ಷಣ ಗಾನವಿ ಹತ್ರ ಈಗ ಹೆಡ್ ಮಸಾಜ್ ಮಾಡಿಸ್ಕೊತಿದ್ದೀನಿ. ಬಟ್ ಇವಳು ಮಾಡ್ತಾನೆ ಇಲ್ಲ ಗುರು. ಮತ್ತೆ ಡೈರಿ ಮಿಲ್ಕ್ ತಕ್ಕೊಡ್ತೀನಿ ಅಂದರು ಹ್ಞೂ ಒಪ್ತಾನೆ ಇಲ್ಲ. ಅದಕ್ಕೀಗ ಮನೆ ಕ್ಲೀನ್ ಮಾಡ್ತಿರ್ಬೇಕಿದ್ರೆ ಇದು ಮಸಾಜರ್ ಸಿಕ್ಕಿತ್ತಲ್ಲ, ಅದರಲ್ಲಿ ಈಗ ಮಸಾಜ್ ಮಾಡ್ತಾಳೆ. ಗೈಸ್, ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ಆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಗೈಸ್. ಅಲ್ಲಿವರೆಗೆ take care, tata, bye bye, ಶುಭರಾತ್ರಿ. ನಾನು ಇನ್ನೊಂದು 5 ನಿಮಿಷ ಮಾಡವ ಸಾಕು, ಪ್ಲೀಸ್ ಪ್ಲೀಸ್.
ಮುಗೀತು, ನೀ ಇನ್ 2 ನಿಮಿಷ ಇರೋದು.
ಗಾನೋ. ಇಷ್ಟನಾ?
ಅಷ್ಟೇ.
ಮಾಡವ.
ಸುಮ್ಮನಿರು.
I like it with you. I like it with you. I like it with you. In the sand that we'll dance. We ain't got no plans. You. I like it with you. Yeah. I like it with you. And the hours will melt all night long.